ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Lucky Prashant ಚಾನಲ್ನ. ಇಲ್ಲಿ ನೋಡಿ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಿಮಗೆ ತಿಳಿಸುವ ಮಾಹಿತಿ ಏನೆಂದರೆ, ಕಾಮನ್ನಾಗಿ ಪ್ರತಿಯೊಂದನ್ನು ಕಾಮನ್ನಾಗಿ ಈಗ ಕಂಪ್ಯೂಟರ್ನ ಚೆಕ್ ಮಾಡ್ಕೋಬೇಕಂತೇನಿಲ್ಲ. ಇತ್ತೀಚೆಗೆ ಟೆಕ್ನಾಲಜಿ ಬೆಳೀತಾ ಇದೆ. ಸೊ ಈಗ ಮೊಬೈಲ್ ಸಹಿತ ನಿಮ್ಮ ಕೈಯಲ್ಲಿರುತ್ತೆ. ಈಗ ಮೊಬೈಲ್ನಲ್ಲಿ ಸಹಿತ ಹಲವಾರು ಕೆಲವೊಂದು ಇಂಪಾರ್ಟೆಂಟು ಕೆಲವೊಂದು ಯಾವುದೇ ಆಗಲಿ ಮೊಬೈಲ್ನಲ್ಲಿ ಚೆಕ್ ಮಾಡ್ಕೊಳ್ಬೋದು. ಅಂಥದ್ರಲ್ಲಿ ಇವತ್ತು ಈ ಒಂದು ರೈತರಿಗೆ ಸಂಬಂಧಿಸಿದಂತೆ ರೈತರ ಬೆಳೆ ಪರಿಹಾರ ಒಂದು ಹಣವನ್ನು ಕರ್ನಾಟಕ ಸರ್ಕಾರದಿಂದ ಬಿಡುಗಡೆ ಮಾಡಲಾಗಿದೆ. ಕೆಲವೊಂದು ಜಿಲ್ಲೆಗಳ ಪಟ್ಟಿಯನ್ನು, ಆ ಒಂದು ಜಿಲ್ಲೆಗಳಲ್ಲಿ ನೀವು ನಿಮ್ಮದು ಸಹಿತ ಇದೇನೆ ಅಥವಾ ಆ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಒಂದು ಜಿಲ್ಲೆ ಇದೆಯೇ ಅಥವಾ ಹಾಗೆ ನಿಮ್ಮೊಂದು ಹೆಸರು ಸಹಿತ ಇದೆಯಲ್ಲ ಅಂತ ಈ ಇವತ್ತು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸುತ್ತೇನೆ. ನೋಡಿ ಸ್ನೇಹಿತರೆ, ಈ ಒಂದು ಬೆಳೆ ಪರಿಹಾರವನ್ನು ಆ ಒಂದು ಲೀಸ್ಟನ್ನು, ಅಂದರೆ ಯಾವ ಒಂದು ಜಿಲ್ಲೆಯ ಲೀಸ್ಟನ್ನು ಬಿಡಲಾಗಿದೆ, ಆ ಒಂದು ಜಿಲ್ಲೆಯ ಲೀಸ್ಟನ್ನು ಹೇಗೆ ಚೆಕ್ ಮಾಡ್ಕೋಬೇಕು, ಅದರಲ್ಲಿ ನಿಮ್ಮೊಂದು ಹೆಸರು ಸಹಿತ ಹೇಗೆ ನೋಡ್ಕೋಬೇಕಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸುತ್ತೇನೆ. ಇನ್ನು ನೋಡಿ ಸ್ನೇಹಿತರೆ, ಮೊದಲನಾಗಿ ಈ ಮೊಬೈಲ್ನಲ್ಲಿ ಹೇಗೆ ಚೆಕ್ ಮಾಡ್ಕೋಬೇಕಂದ್ರೆ, ನಿಮ್ಮ ಮೊಬೈಲ್ನಲ್ಲಿ ಕ್ರೋಮ್ ಅಥವಾ ಗೂಗಲ್ ಅಂತ ಒಂದು ಆ್ಯಪ್ ಇರುತ್ತೆ ನೋಡಿ, ಅದರಲ್ಲಿ ಹೋಗಿ ಕ್ರೋಮ್ ಅಥವಾ ಗೂಗಲ್ಲು, ನಾನು ಗೂಗಲ್ನಲ್ಲಿ ಹೋಗುತ್ತೇನೆ. ಇಲ್ಲಿ ಸರ್ಚಿಂಗ್ ಬಾರಲ್ಲಿ ಪರಿಹಾರ P A R I H A R A ಪರಿಹಾರ ಕರ್ನಾಟಕ ಅಂತ ಟೈಪ್ ಮಾಡ್ಕೊಳ್ಳಿ. K A R N A T A K A ಅದಿಷ್ಟು ಟೈಪ್ ಮಾಡ್ಕೊಂಡು ಸರ್ಚ್ ಮಾಡಿ. ನೆಕ್ಸ್ಟ್ ಒಂದು ಇಂಟರ್ಫೇಸ್ ಈ ಥರ ಬರುತ್ತೆ. ಇದರಲ್ಲಿ ಫಸ್ಟ್ ಒನ್ ಇದೆಯಲ್ಲ, ಭೂ ಭೂಮಿ ಆನ್ಲೈನ್ ಪರಿಹಾರ ಅಂತ, ಅದರಲ್ಲಿ ಹೋಗಿ ಸ್ವಲ್ಪ ವೇಟ್ ಮಾಡಿ ಸ್ವಲ್ಪ. ನೆಕ್ಸ್ಟು ಈ ಥರ ಬರುತ್ತೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಪರಿಹಾರ ಲಿಂಕ್ಸ್ ಅಂತಿದೆಯಲ್ಲ, ಕೆಳಗಡೆ ಥರ್ಡ್ ಒನ್ ಐತಲ್ಲ, ಡಾಟಾ ಎಂಟ್ರಿ ಪ್ರೋಗ್ರೆಸ್ ರಿಪೋರ್ಟ್ ಅಂತ, third one data entry progress report, ಅದರಲ್ಲಿ ಹೋಗಿ. ನೆಕ್ಸ್ಟ್ ಈ ಥರ ಬರುತ್ತೆ. ಇದರಲ್ಲಿ ನೋಡಿ ಸೆಲೆಕ್ಟ್ ಇಯರ್ ಅಂತಿದೆಯಲ್ಲ, ಅಲ್ಲಿ two thousand twenty three twenty four ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ಸೆಲೆಕ್ಟ್ ಸೀಸನ್, ಸೀಸನ್ನಲ್ಲಿ ಖಾರಿಫ್ ಅಂತಿದೆಯಲ್ಲ ಕೆಳಗಡೆ, ಈ ಒಂದು ಖರೀಫ್ ಮೇಲೆ ಕ್ಲಿಕ್ ಮಾಡಿ. Next one third one select calamity ಅಂತಿದೆಯಲ್ಲ, ಇದರಲ್ಲಿ ನೋಡಿ ಹೆವಿ ರೇನ್ಸ್ ಅಂತಿಲ್ಲ ಕೆಳಗಡೆ, ಅದ್ರ ಮೇಲೆ ಹೋಗಲಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಒಂದು ಸೆಲೆಕ್ಟ್ ಡಿಸ್ಟಿಕ್ ಅಂತಿಲ್ಲ, ಈ ಒಂದು ಡಿಸ್ಟಿಕ್ಕನ್ನು ಚಾಯ್ಸ್ ಮಾಡ್ಕೊಳ್ಳಿ. ಈ ಪ್ರೆಸೆಂಟ್ ಇಲ್ಲಿ ರಾಯಚೂರು ಮತ್ತು ಕೊಪ್ಪಳ ಡಿಸ್ಟಿಕ್ ಮಾತ್ರ ಬಿಟ್ಟಿದ್ದಾರೆ, ಇನ್ನು ಉಳಿದಂಥ ಕೆಲವೊಂದು ಜಿಲ್ಲೆ ಬಿಟ್ಟಿಲ್ಲ. ಪ್ರೆಸೆಂಟ್ ಈ ಒಂದು ಎರಡು ಜಿಲ್ಲೆಗಳನ್ನು ಮಾತ್ರ ನೋಡ್ಕೊಳ್ಬೋದು. ಇಲ್ಲಿ ಎಕ್ಸಾಂಪಲ್ ನೀವು ಒಂದು ರಾಯಚೂರು ಅಥವಾ ಕೊಪ್ಪಳ ಜಿಲ್ಲೆ ಸೇರಿದರೆ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ ನಿಮ್ದು ಯಾವ ಡಿಸ್ಟಿಕ್ ಅಂತ. ಎಕ್ಸಾಂಪಲ್ನಲ್ಲಿ ರಾಯಚೂರು ಸೆಲೆಕ್ಟ್ ಮಾಡ್ಕೊತೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ ಕೆಳಗಡೆ ನೆಕ್ಸ್ಟ್ ನೋಡಿ ಪಕ್ಕದಲ್ಲಿ ಗೆಟ್ ರಿಪೋರ್ಟ್ ಅಂತಿದೆಯಲ್ಲ, ಎಕ್ಸೆಲ್ ಪಕ್ಕದಲ್ಲಿ ಲೆಫ್ಟ್ ಸೈಡ್ ಗೆಟ್ ರಿಪೋರ್ಟ್ ಅಂತ, ಈ ಒಂದು ಗೆಟ್ ರಿಪೋರ್ಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಒಂದು ಈ ಥರ ಬರುತ್ತೆ. ಇಲ್ಲಿ ನೋಡಿ ಡಿಸ್ಟಿಕ್ ನೇಮ್ ಆ್ಯಂಡ್ ಪಕ್ಕದಲ್ಲಿ ರೈಟ್ ಸೈಡ್ ತಾಲೂಕು ಅಂತ ಇರುತ್ತಲ್ಲ, ನೆಕ್ಸ್ಟ್ ಟೋಟಲ್ ಎಂಟ್ರೀಸ್ ಅಂತ ಇರುತ್ತಲ್ಲ, ಈ ಥರ ನೋಡ್ಕೊಳ್ಳಿ. Raichur Sindhanur taluk four nine seven four entries ಇದು. ನೆಕ್ಸ್ಟು ರಾಯಚೂರು ತಾಲೂಕು ಮಸ್ಕಿ, ಇದು total entries eighteen hundred zero one ಅಂತಿದೆಯಲ್ಲ, ಈ ಥರ ನೋಡಿ. ಇದರಲ್ಲಿ ಕಾಮನ್ನಾಗಿ ಟೋಟಲ್ ಎಂಟ್ರೀಸ್ ಅಂತಿದೆಯಲ್ಲ, ನೀವೊಂದು ಯಾವೊಂದು ತಾಲೂಕು ಸೇರಿರ್ತೀರಲ್ಲ ಆ ಒಂದು ನಂಬರ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ನೋಡಿ ಎಕ್ಸಾಂಪಲು ಮಾನ್ವಿ ತಾಲೂಕು ಎರಡುನೂರ ಹನ್ನೊಂದು, ಸಿನ್ನೂರು ತಾಲೂಕು ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು, ನೆಕ್ಸ್ಟು ಮಸ್ಕಿ ತಾಲೂಕು ಒಂದು ಸಾವಿರದ ಎಂಟುನೂರ ಒಂದು ಇದೆಯಲ್ಲ, ಇದರಲ್ಲಿ ನೀವು ಒಂದು ಯಾವ ತಾಲೂಕು ಹೋ ಸೇರಿರ್ತೀರಲ್ಲ ಆ ಒಂದು ತಾಲೂಕು ಸಮೇತ ಕ್ಲಿಕ್ ಮಾಡಬೇಕು ಆ ನಾವು ಆ ಒಂದು ನಂಬರ್ ಮೇಲೆ. ಎಕ್ಸಾಂಪಲ್ ಇಲ್ಲಿ ಮಸ್ಕಿ ಅಂತದಲ್ಲ ಹದಿನೆಂಟುನೂರ ಒಂದು ಅದ, ಅದರ ಮೇಲೆ ಹೋಗ್ತೀನಿ ನೋಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದೆ ಸ್ವಲ್ಪ ವೇಟ್ ಮಾಡಿ, ಸ್ವಲ್ಪ ಲೋಡಿಂಗ್ ಹಿಡಿಯುತ್ತೆ. ಇಲ್ಲಿ ನೋಡಿ ಫ್ರೆಂಡ್ಸ್, ನೆಕ್ಸ್ಟ್ ಈ ಥರ ಬರುತ್ತೆ. ಇದರಲ್ಲಿ ನಾರ್ಮಲಾಗಿ ಒಂದು ಪೇಜಲ್ಲಿ ಹತ್ತು ಜನ ಇರೋ ಒಂದು ಲೀಸ್ಟ್ ಇರುತ್ತೆ. ಆ ಒಂದು ಸೇಮ್ ಒಂದೇ ತಾಲೂಕು ಮಸ್ಕಿ ತಾಲೂಕಿದು. ಈ ಥರ ಸುಮಾರು ನೂರ ಎಂಬತ್ತು ಪೇಜಸ್ ಇರ್ತವೆ ನೋಡಿ. ಕಾಮನ್ನಾಗಿ ಫಸ್ಟ್ ಪೇಜ್ನಲ್ಲಿ ನಿಮ್ಮ ಹೆಸರು, ನಿಮ್ಮೊಂದು ಹೆಸರನ್ನು ಚೆಕ್ ಮಾಡ್ಕೊಳ್ಳಿ, ಇದ್ದರೆ ಓಕೆ. ಇಲ್ಲ ನೆಕ್ಸ್ಟು ನೆಕ್ಸ್ಟ್ ಒಂದು ಪೇಜ್ಗೆ ಹೋಗಿ, ಅಂದರೆ ಕೆಳಗಡೆ ಇದೆಯಲ್ಲ ರೈ ಪೇಜ್ ನಂಬರ್ ಟೂ ಅಂತ, ಅದ್ರ ಮೇಲೆ ಪ್ರೆಸ್ ಮಾಡಿ ನೆಕ್ಸ್ಟ್ ಪೇಜ್ ಹೋಗುತ್ತೆ. ನೆಕ್ಸ್ಟ್ ಅದೇ ಥರ ಈ ಒಂದು ಪೇಜಲ್ಲಿ ಇದ್ದರೆ ನಿಮ್ಮ ಹೆಸರು ಓಕೆ, ಇಲ್ಲಪ್ಪ ಅಂದರೆ ನೆಕ್ಸ್ಟ್ ತರ್ಡ್ ಪೇಜು ಈ ಥರ, ನೆಕ್ಸ್ಟು ಫೋರ್ತ್ ಪೇಜು, ಹೀಗೆ ಕಂಟಿನ್ಯೂ ಮಾಡ್ಬೋದು. ಈಗ ಫಿಫ್ತ್ ಪೇಜು, ನೆಕ್ಸ್ಟ್ ಆಟೋಮೆಟಿಕ್ಕಾಗಿ ಸಿಕ್ಸ್ತ್ ಬರುತ್ತೆ, ನೆಕ್ಸ್ಟು ಸೆವೆಂತ್ ಪೇಜ್ ಈ ಥರ ಬರುತ್ತೆ. ನೀವೊಂದು ನಿಮ್ಮೊಂದು ಹೆಸರು ಈ ರೀತಿ ಚೆಕ್ ಮಾಡ್ಕೊಳ್ಳಿ. ಇಲ್ಲಪ್ಪ ಅಂದರೆ last total one eighty one page ಇದೆ, ನೂರ ಎಂಬತ್ತೊಂದು ಪೇಜ್ ಇರ್ತವೆ. ಸೊ ಒಂದೊಂದಾಗಿ ನೀವು ಚೆಕ್ ಮಾಡ್ಕೊಳ್ಳೋ ಹೋಗ್ಬೋದು. ಇಲ್ಲಪ್ಪ ಅಂದರೆ ಕಾಮನ್ನಾಗಿ ಈ ಥರ ಲಿಸ್ಟ್ನಲ್ಲಿ ಚೆಕ್ ಮಾಡೋಕ್ಕಾಗಪ್ಪ ಆಗಲ್ಲಪ್ಪ ಅಂದರೆ ನಿಮಗೊಂದು ರಿಕ್ವೆಸ್ಟ್ I D ಕೊಟ್ಟಿರ್ತಾರೆ. ಅಂದರೆ ಎಕ್ಸಾಂಪಲ್ ನೋಡಿ, ಇಲ್ಲಿ ರಿಕ್ವೆಸ್ಟ್ I D ಅಂತ I D ಅಂತಿದೆಯಲ್ಲ, two zero six double nine five seven six ಅಂತ. ಈ ಥರ ನಿಮಗೆ ರಿಕ್ವೆಸ್ಟ್ I D ಗೊತ್ತಿದ್ದರೆ ಇಲ್ಲಿ ನೋಡಿ ರೈಟ್ ಸೈಡ್ನಲ್ಲಿ ಸರ್ಚಿಂಗ್ ಬಾರ್ ಇದೆಯಲ್ಲ, ಈ ಒಂದು ಸರ್ಚಿಂಗ್ ಬಾರಲ್ಲಿ ನೀವೊಂದು ರಿಕ್ವೆಸ್ಟ್ I ಡಿಯನ್ನು ಎಂಟ್ರಿ ಮಾಡ್ಕೋಬೇಕು. ಆ ಒಂದು ರಿಕ್ವೆಸ್ಟ್ I ಡಿಯನ್ನು ಎಂಟ್ರಿ ಮಾಡ್ಕೊಳ್ಳಿ, ನಿಮ್ಮೊಂದು ನಿಮ್ಮೊಂದು ಹೆಸರು ಅಲ್ಲಿ ಡೈರೆಕ್ಟಾಗಿ ಬರುತ್ತೆ. ಎಕ್ಸಾಂಪಲ್ ನೋಡಿ, ಇಲ್ಲಿ
ಈ ಒಂದು ಈ ಒಂದು ಸರ್ಚಿಂಗ್ ಬಾರಲ್ಲಿ ನಾನೊಂದು ರಿಕ್ವೆಸ್ಟ್ I ಡಿಯನ್ನು ಎಂಟ್ರಿ ಮಾಡ್ಕೊತೀನಿ. ಎಕ್ಸಾಂಪಲ್ ತೋರಿಸ್ತೀನಿ ನೋಡಿ ಇಲ್ಲಿ.
ಈ ಥರ direct request I D number entry ಮಾಡ್ಕೊಂಡು ನಂಬರ್ನ ಈ ಥರ ಒಂದು ನಮ್ಮೊಂದು ಹೆಸರು ಡೈರೆಕ್ಟಾಗಿ ಬರುತ್ತೆ. ಹುಡುಕೋಕ್ಕಾಗಲ್ಲ ಅಂದರೆ ಆ ಒಂದು ಲಿಸ್ಟ್ನಲ್ಲಿ ನಿಮ್ಮ ಒಂದು ಹೆಸರನ್ನು ಸರ್ಚ್ ಮಾಡೋಕ್ಕೆ ಭಾಳ ಟೈಮ್ ಹಿಡಿಯುತ್ತೆ. ಸೊ ಅಂಥ ಟೈಮಲ್ಲಿ ಒಂದು ವೇಳೆ ನಿಮಗೆ ಈ ಒಂದು I D number ಗೊತ್ತಿದ್ದರೆ ಈ ಥರ I D ನಂಬರನ್ನು ಸರ್ಚಿಂಗ್ ಬಾರಲ್ಲಿ ಎಂಟ್ರಿ ಮಾಡಿಕೊಂಡು ಈ ಥರ ಸರ್ಚ್ ಮಾಡಿ ಡೈರೆಕ್ಟಾಗಿ ನಿಮ್ಮೊಂದು ಹೆಸರು ಬರುತ್ತೆ ಫ್ರೆಂಡ್ಸ್. ಈ ಒಂದು ಲೀಸ್ಟ್ನಲ್ಲಿ ನಿಮ್ಮೊಂದು ಹೆಸರಿದ್ದರೆ ಈ ಒಂದು ಅಮೌಂಟು ನಿಮ್ಮೊಂದು ಅಕೌಂಟಿಗೆ ಬರ್ತಾವಂತ ಲೆಕ್ಕ ಫ್ರೆಂಡ್ಸ್. ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದ್ದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ಒಂದು ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ ಫ್ರೆಂಡ್ಸ್. Thank you.